ನಮಸ್ಕಾರ ಸ್ನೇಹಿತರೆ, ನಾನು Sree Harsha, crazy money with Sri Kannada ಚಾನಲಿಂದ. ಇವತ್ತು ಹದಿನೈದು ಅಕ್ಟೋಬರು. ಇವತ್ತು ಏನಾಗುತ್ತೆ ಮಾರ್ಕೆಟಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿ ನೋಡೋಣಂತೆ. ಅದ್ರ ಪ್ರಕಾರ ನೀವು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಈ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ನಿನ್ನೆ ಏನಾಯಿತು ನೋಡೋಣಂತೆ. ಅದರಿಂದ ಮಾರ್ಕೆಟಲ್ಲಿ ಏನು ಚೇಂಜಸ್ ಆಗಿದೆ, ಯು ಎಸ್ ಮಾರ್ಕೆಟಲ್ಲಿ ಏನಾಯಿತು, ಇಂಡಿಯನ್ ಮಾರ್ಕೆಟಲ್ಲಿ ಏನಾಯಿತು, ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಿನ್ನೆ ನಾನು ನಿಮ್ಗೆ ಹೇಳ್ದಂಗೆ ಕೋರ್ಟ್ ಡಿಸಿಷನ್ ಏನಾದರೂ ಪರವಾಗಿಲ್ಲ, ಮಾರ್ಕೆಟು ಕೆಳಗೆ ಹೋಗೋ ಲಕ್ಷಣಗಳು ಕಮ್ಮಿ ಇದೆ, ಮೇಲೆ ಹೋಗೋ ಸಂಭಾವನೆಗಳು ತುಂಬಾ ಜಾಸ್ತಿ ಇದೆ ಅಂತ ನಿಮಗೆ ಹೇಳ್ತಾ ಇದ್ದೆ. ಅದೇ ರೀತಿ ಆಯಿತು. ಈಗ ಕೋರ್ಟ್ ಕೇಸ್ ಆ್ಯಕ್ಚುಲಿ ನವೆಂಬರ್ ಸೆಕೆಂಡ್ಗೆ ಶಿಫ್ಟ್ ಆಗಿಬಿಟ್ಟಿದೆ. ಸೊ ಅಲ್ಲಿವರೆಗೂ ಮತ್ತೆ ಈ ಇಂಟ್ರೆಸ್ಟ್ ಆನ್ ಇಂಟ್ರೆಸ್ಟ್ ಬಗ್ಗೆ ಏನು ಮಾತುಕತೆ ಬರೋದಿಲ್ಲ. ಬ್ಯಾಂಕ್ ಬ್ಯಾಂಕ್ ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿ ನಾನು ನಿಮ್ಗೆ ಹೇಳ್ದಂಗೆ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಮೇಲೆ ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿ ಬುಲ್ ಮಾರ್ಕೆಟ್ಗೆ ಎಂಟ್ರಾಗಿದೆ. ಇಲ್ಲಿಂದ ಸಾಕಷ್ಟು ಮೇಲೆ ಹೋಗುತ್ತೆ. ಬ್ಯಾಂಕ್ಸ್ ಆ್ಯಕ್ಚುಲಿ ಮಾರ್ಕೆಟನ್ನು ಹೋಲ್ಡ್ ಮಾಡುತ್ತೆ. I T ಮತ್ತು ಫಾರ್ಮಾ ಸ್ಟಾಕ್ಸು ಕರೆಕ್ಷನಿಗೆ ಬರ್ತಾ ಇದೆ. So I T pharma stocks correction ಆಗ್ಬೋದು. ಸೊ ಅದರಿಂದ ನೀವು ಲಾಂಗ್ ಪೊಸಿಷನ್ಸಲ್ಲಿದ್ದರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಅಲ್ಲಿಂದ ಕರೆಕ್ಷನ್ಸ್ ಬರೋ ಸಂಭಾವನೆ ಇದೆ. ನೀವು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಳ್ಳೋದಾದರೆ ಇದು ಐಡಿಯಲ್ ಪೊಸಿಷನ್ ಆಗುತ್ತೆ, ಐಡಿಯಲ್ ಟೈಮ್ ಆಗುತ್ತೆ. ಸೊ ನಿನ್ನೆ ಇನ್ಫೋಸಿಸ್ ರಿಸಲ್ಟು ತುಂಬ ಚೆನ್ನಾಗಿತ್ತು. ಬಟ್ ಮಾರ್ಕೆಟ್ಗೆ ಅದು ಗೊತ್ತಿದೆ, ಅದಕ್ಕೆ ಅಷ್ಟು ಸಾಕಷ್ಟು ಮುಂದೆ ಬಂದಿದೆ ಇನ್ಫೋಸಿಸ್. ಸೊ ಇಲ್ಲಿಂದ ಮೇಲೆ ಹೋಗೋ ಸಂಭಾವನೆ ಇದೆ. ಲಾಂಗ್ ಟರ್ಮಲ್ಲಿ ಮೇಲೆ ಹೋಗುತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಶಾರ್ಟ್ ಟರ್ಮಲ್ಲಿ ಸ್ವಲ್ಪ ಕರೆಕ್ಷನ್ಸ್ ಬರ್ಬೋದು. ಇವತ್ತು ಹೆಚ್ ಸಿ ಎಲ್ ರಿಸಲ್ಟ್ ಕೂಡ ಇದೆ. ಸೊ ಸ್ವಲ್ಪ ಹುಷಾರಾಗಿರಬೇಕು, ಯಾಕೆಂದರೆ ಈಗ ಏನಾಗುತ್ತೆ ನೋಡೋಣಂತೆ. ಈಗ ಇವತ್ತು ಆಪ್ಷನ್ ಎಕ್ಸ್ಪೈರಿ ಕೂಡ ಇದೆ. ಸೊ ಆದ್ದರಿಂದ ಸ್ವಲ್ಪ ಕೇರ್ಫುಲ್ ಆಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಹನ್ನೆರಡು ಸಾವಿರದ ಹನ್ನೆರಡರಿಂದ ಹನ್ನೆರಡು ಸಾವಿರದ ಎಪ್ಪತ್ತೆರಡು ಒಂದು ಗ್ಯಾಪ್ ಇದೆ. ನಿಮಗೆ ಮುಂಚೆನೂ ಹೇಳಿದ್ದೆ. ಆ ಗ್ಯಾಪ್ ಏನಿದೆ ಅದನ್ನು ಫಿಲ್ ಮಾಡಿದ ಮೇಲೆ ಪ್ರಾಬಬ್ಲಿ ಅಲ್ಲಿ ಒಂದು ಕರೆಕ್ಷನ್ ಬರೋ ಸಂಭಾವನೆ ಇದೆ. ನಾವು ಇವಾಗಿನ ಫ್ಯೂಚರ್ ನೋಡೋದಾದರೆ ಪ್ರಾಬಬ್ಲಿ ನಾವು ಗ್ಯಾಪ್ ಅಪ್ ಓಪನಿಂಗ್ ಆಗ್ಬೋದು, ಇಲ್ಲ ಫ್ಲ್ಯಾಟಿಶ್ ಓಪನಿಂಗ್ ಆಗ್ಬೋದು. ಇಲ್ಲಿಂದ ಮಾರ್ಕೆಟ್ ಪ್ರಾಬಬ್ಲಿ ಮೇಲ್ ಹೋಗೋ ಸಂಭಾವನೆ ಕಾಣಿಸ್ತಾ ಇದೆ. ಬಟ್ ಎಲ್ಲಿವರೆಗೂ ಹೋಗುತ್ತೆ ನೋಡಬೇಕಾಗತ್ತೆ. ಮಾರ್ಕೆಟ್ ಮೂಮೆಂಟಮು ಅಲ್ಲಿ ಹೋದ್ಮೇಲೆ ಆ್ಯಕ್ಚುಲಿ ಸಸ್ಟೇನ್ ಆಗೋದು ಕಷ್ಟ ಆಗುತ್ತೆ, ಎಸ್ಪೆಷಲಿ ಇವತ್ತು ಆಪ್ಷನ್ ಎಕ್ಸ್ಪೈರಿ ಕೂಡ ಇರೋದ್ರಿಂದ. ಸೊ ಒಂದು ರೇಂಜಲ್ಲಿರುತ್ತೆ ಮಾರ್ಕೆಟು. ಹತ್ತು ಹನ್ನೊಂದು ಸಾವಿರದ ಒಂಬೈನೂರಿಂದ ಹನ್ನೊಂದು ಸಾವಿರದ ಐನ್ ಇನ್ ಹನ್ನೆರಡು ಸಾವಿರದ ರೇಂಜಲ್ಲಿರೋ ಸಂಭಾವನೆ ಇದೆ. ಹನ್ನೆರಡು ಸಾವಿರದ ಐವತ್ತು ಎಪ್ಪತ್ತು ಹೋಗ್ಬೋದು, ಅದು ಸಸ್ಟೈನ್ ಮಾಡೋದು ಕಷ್ಟ ಆಗುತ್ತೆ ಅದಕ್ಕೆ. ಸೊ ಒಂದು ರೇಂಜಲ್ಲಿ ಇರುತ್ತೆ. ನಾನು ನಿಮ್ಗೆ ಹೇಳ್ದಂಗೆ ಮಾರ್ಕೆಟು ಆ ರೇಂಜಲ್ಲೇ ಹೋಲ್ಡ್ ಮಾಡ್ಬೋದು. ಹನ್ನೊಂದು ಸಾವಿರದ ಒಂಬೈನೂರು ತುಂಬ ಇಂಪಾರ್ಟೆಂಟ್ ಸಪೋರ್ಟ್ ಆಗುತ್ತೆ ಇವತ್ತಿಗೆ. ಆ್ಯಂಡ್ ಹನ್ನೆರಡು ಸಾವಿರದ ಐವತ್ತು ತುಂಬ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಆಗುತ್ತೆ. ಸೊ ಅವೆರಡರ ಮಧ್ಯದಲ್ಲೇ ಮಾರ್ಕೆಟು ಟ್ರೇಡ್ ಮಾಡೋ ಸಂಭಾವನೆ ತುಂಬಾ ಜಾಸ್ತಿ ಇದೆ. ಸೊ ಯು ಎಸ್ ಮಾರ್ಕೆಟಲ್ಲಿ ಆ್ಯಕ್ಚುಲಿ ಆ stimulus talks ಏನಿದೆ ಅದು ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾ ಇದೆ. But overall actually stimulus talk ಆಗುತ್ತೆ, ಅದು ಲೆಜಿಸ್ಲೇಷನ್ ಆಗೋದು ಪ್ರಾಬಬ್ಲಿ ನವೆಂಬರ್ ಥರ್ಡ್ ಮೇಲೆ ಆಗ್ಬೋದು. ಬಟ್ ಓವರ್ ಆಲ್ ಕನ್ಸೆನ್ಸಸ್ ಬರ್ಬೋದು. ಬಟ್ ಯಾವಾಗ ಮಾರ್ಕೆಟ್ ಬೀಳುತ್ತೆ ಆವಾಗ stimulus talks ಹಾಲ್ಟ್ ಆಯಿತು ಅಂತಾರೆ, ಯಾವಾಗ ಮೇಲೆ ಹೋಗುತ್ತೆ ಆವಾಗ ಪ್ರೋಗ್ರೆಸ್ ಆಯಿತು ಅಂತಾರೆ. ಇದು ಇದು ನಡೀತಾನೆ ಇರುತ್ತೆ. ಸೊ ಅದರಲ್ಲಿ ಏನು ಹೊಸದಾಗಿಲ್ಲ. ಎಲ್ಲರೂ ಆ್ಯಕ್ಚುಲಿ ಜೋ ಬೈಡನ್ ಗೆಲ್ತಾನೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಓವರ್ ಆಲ್ ಮಾರ್ಕೆಟ್ ಕಂಡೀಷನ್ ತುಂಬ ಪಾಸಿಟಿವ್ ಆಗಿದೆ. ಗೋಲ್ಡ್, ಸಿಲ್ವರ್ ಮತ್ತು ಕ್ರೂಡ್ ಬಗ್ಗೆ ನಿಮ್ಗೆ ಹೇಳೋದಾದರೆ ಈಗ ಸದ್ಯಕ್ಕೆ ಒಂದು ಸೈಡ್ ವೇಸ್ ಮಾರ್ಕೆಟಲ್ಲಿದೆ. ಪ್ರಾಬಬ್ಲಿ ಇದು ಕಂಟಿನ್ಯೂ ಆಗುತ್ತೆ ಎಲೆಕ್ಷನ್ ಮುಗಿಯೋವರೆಗೂ. ಇದು ಏನು ಜಾಸ್ತಿ ಪ್ರೋಗ್ರೆಸ್ ಆಗೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಬಟ್ ಓವರ್ ಆಲ್ ಸ್ಟ್ರೆಂತ್ ಕಮ್ಮಿ ಆಗ್ತಾ ಇದೆ ಗೋಲ್ಡ್, ಸಿಲ್ವರ್ ಮತ್ತು ಕ್ರೂಡಲ್ಲಿ. ಸೊ ಕ್ರ್ಯಾಶ್ ಆಗೋ ಸಂಭಾವನೆ ತುಂಬಾ ಜಾಸ್ತಿ ಇದೆ. ನಾವು ಮಾರ್ಕೆಟಲ್ಲಿ ನೋಡೋದಾದರೆ ಬೈ ಆನ್ ಡಿಪ್ಸ್ ಇರುತ್ತೆ ಆ್ಯಂಡ್ ಕಮಾಡಿಟೀಸಲ್ಲಿ ಸೆಲ್ ಆನ್ ರ್ಯಾಲೀಸ್ ಇರುತ್ತೆ. ಸೊ ಅದ್ರ ಪ್ರಕಾರ ನಿಮ್ಮ ಟ್ರೇಡಿಂಗ್ ಡಿಸಿಷನ್ಸ್ ತೊಗೊಳ್ಳಿ. ಸ್ನೇಹಿತರೆ, ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ Telegram channel Crazy Money H D join ಆಗಿ. ಈ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಲೈಕ್ ಮಾಡಿ ಆ್ಯಂಡ್ ಬೆಲ್ ಬಟನನ್ನು ಹಿಟ್ ಮಾಡಿ. ನಾನು ಕೆಲವೊಂದು ತುಂಬ ಇಂಪಾರ್ಟೆಂಟ್ ಚೇಂಜಸ್ ತೊಗೊಂಬರ್ತಾ ಇದ್ದೀನಿ. ಒಂದು ಮಾರ್ನಿಂಗ್ ರಿಚುವಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಆಲ್ರೆಡಿ ನಮ್ಮ ಸ್ಟೂಡೆಂಟ್ಸ್ ಕಮ್ಯುನಿಟಿ ಜೊತೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಎಲ್ಲ ಇದ್ರ ಜೊತೆ ಭಾಗಿಯಾಗ್ಬೋದು. ಇದರ ರಿಸಲ್ಟ್ ನಿಮಗೆ ಒಂದು ತಿಂಗಳ ನಂತರ ನೀವೇ ಕಾಣ್ತೀರಾ ಇದರ ಇಂಪ್ಯಾಕ್ಟ್ ಏನು ಅಂತ. ಅದರಿಂದ ನಿಮ್ಮ ಎಂಟೈರ್ ಲೈಫೇ ಚೇಂಜ್ ಆಗ್ಬೋದು. ನಾನು ಒಂದು ದೊಡ್ಡ ಕಮ್ಯುನಿಟಿ ಆಫ್ ಗಿವರ್ಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಈ ಗಿವರ್ ಕಮ್ಯುನಿಟಿ ಏನಿದೆ, ನೀವು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ಇನ್ನೂ ಕೋಟ್ಯಾಂತರ ಜನಕ್ಕೆ ಹೆಲ್ಪ್ ಮಾಡಿ, ಆ ಉದ್ದೇಶ ಇಟ್ಕೊಂಡು ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಅನ್ನೆಸೆಸರಿ ಲಾಸಸ್ ಏನು ಮಾಡ್ತೀವಿ because of greed, ಅದನ್ನು ಅವಾಯ್ಡ್ ಮಾಡೋಣ. ಆ ದುಡ್ಡು ಏನಿದೆ ಅದನ್ನು ನಾವು ಚಾರಿಟಿ ಕೊಡೋಣ, ಅದು ನನ್ನ ಉದ್ದೇಶ ಆಗಿರುತ್ತೆ. ಎರಡು ಸಾವಿರದ ಮೂವತ್ತರೊಳಗೆ ನಾನು ನನ್ನ ಉದ್ದೇಶ ಇರೋದು ನೂರು ಜನ ಸೆಲ್ಫ್ ಮೇಡ್ ಬಿಲಿಯನೇರ್ಸ್ನ ಕ್ರಿಯೇಟ್ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ಅದು ನನ್ನ ಗುರಿಯಾಗಿದೆ. ಆ ಗುರಿ ಮೂಲಕ ನೀವು ಒಬ್ಬರು ಭಾಗಿಯಾಗಬೇಕು ಅಂದರೆ ಈ ಕಮ್ಯುನಿಟಿನ ಸ್ಪ್ರೆಡ್ ಮಾಡೋಕ್ಕೆ ನನ್ನ ಹೆಲ್ಪ್ ಮಾಡಿ. ಆದಷ್ಟು ಜನಕ್ಕೆ ಇದರ ಬಗ್ಗೆ ಹೇಳಿ, ಸ ಪ್ರತಿಯೊಬ್ಬರಿಗೂ ಇದರಿಂದ ಬಾ ಬೆನಿಫಿಟ್ ಆಗಲಿ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.